ಅಧ್ಯಕ್ಷರಾದ ಶ್ರೀಯುತ ಶಿವಣ್ಣ ಅಳಸೆಯವರಿಗೆ ಕರ್ನಾಟಕ ಕಾಫಿ ಬೆಳೆಗಾರರ ಸಂಘದ ವತಿಯಿಂದ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತಿದ್ದೇನೆ. 2022ರಿಂದ ಈ ದಿನದವರೆಗೂ ಹಿರಿಯರು, ನಮ್ಮ ಹಿರಿಯರು ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ ಈ ಒಂದು ಕರ್ನಾಟಕ ಕಾಫಿ ಬೆಳೆಗಾರರ ಸಂಘದ.
ದಯಮಾಡಿ ಜೋರಾದ ಒಂದು ಚಪ್ಪಾಳೆ. ಇಂಥ ಒಂದು ನಮ್ಮ ಬಲಿಷ್ಠ ಸಂಘಟಿತರಿಗೆ ಉಪಾಧ್ಯಕ್ಷರು, ಕರ್ನಾಟಕ ಕಾಫಿ ಬೆಳೆಗಾರರ ಸಂಘ ಅರೇಹಳ್ಳಿ. ಅದೇ ರೀತಿ ಸಾಕಷ್ಟು ಕೆಲಸ ಸಿಗುತ್ತೆ. ಅದರ ಮುದ್ರಣವಾಗಲಿ, ಲೇಖನಗಳ ಸಂಗ್ರಹವಾಗಲಿ, ಇದು ಒಂದು ಅಭೂತಪೂರ್ವ ಸಾಧನೆ ನಮ್ಮ ಕರ್ನಾಟಕ ಕಾಫಿ ಬೆಳೆಗಾರರ ಸಂಘ ಅರೇಹಳ್ಳಿ ಅಂತ ಹೇಳ್ತಾ, ಸಾಧನೆಯ ಹಾದಿಯಲ್ಲಿ ಸಂಘದ 25 ಸಂವತ್ಸರಗಳನ್ನು ಪೂರೈಸಿರುವ ಸಂದರ್ಭದಲ್ಲಿ ಹೊರಬಂದಿರುವಂತಹ ನಾನು ಈ ಸಂದರ್ಭದಲ್ಲಿ ಕೇಳಿಕೊಳ್ತಾ ಇದ್ದೇನೆ. ವೇದಿಕೆಯ ಬಲಭಾಗದಲ್ಲಿ ತಾವು ವೇದಿಕೆಯನ್ನು ತೆರವು ಮಾಡಿಕೊಳ್ಳಿ. ಪ್ರತಿಯೊಂದು ಹೋರಾಟದಲ್ಲೂ ಸಹ ಅಂಬರೀಶ್ ಶೆಟ್ಟಿ ಅವರ ಹೇಳಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಅವರಲ್ಲಿ ಕಳಕಳಿಯಿಂದ ನಿಮ್ಮೆಲ್ಲರ ಪರವಾಗಿ ಕೇಳ್ಕೊಳ್ತಾ ಇದ್ದೇನೆ. ದಯವಿಟ್ಟು ಆಗ್ತಾ ಇದ್ದು ಬೆಳೆಗಾರರ ಸಮಸ್ಯೆಗಳಿಗೆ ಪರಿಹಾರವಾದ ಶಾಶ್ವತ ಇದೇ ರೀತಿ ನಮಗೆ ಎಲ್ಲಾ ಕ್ಷೇತ್ರಗಳಲ್ಲಿಯೂ ಕ್ಷೇತ್ರಗಳಿಗೂ ಕೊಡುಗೆ ನೀಡುವಂತಹ ಶಕ್ತಿಯನ್ನ ಭಗವಂತ ಕಲ್ಪಿಸಲಿ ಅಂತ ಈ ಸಂದರ್ಭದಲ್ಲಿ ನಾನು ಬೆಳೆಗಾರರ ಚಪ್ಪಾಳೆಯೊಂದಿಗೆ 2 ವರ್ಷ ಸಂಘಟನೆಗೋಸ್ಕರ ತಮ್ಮ ಅಮೂಲ್ಯವಾದಂತಹ ಸೇವೆ ಸಲ್ಲಿಸಿದ್ದಾರೆ. ಶುಭ ಹಾರೈಸ್ತಾ ಇದ್ದೇವೆ. ಎಲ್ಲರೂ ಕೇಳ್ಕೊಳ್ತೇನೆ. ಅಂತ ಸಂದರ್ಭದಲ್ಲಿ ಹಾರೈಸ್ತಾ.
ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ ಜೈ.
ಗಮನದಲ್ಲಿರಲಿ. ಇವತ್ತು ಏನು ಅರೇಹಳ್ಳಿ ಇಡೀ ಹಾಸನ ಜಿಲ್ಲೆಯಲ್ಲಿ ವಿಶೇಷವಾಗಿ ಒಂದು ಉತ್ತಮವಾದಂಥ ಹೆಜ್ಜೆಯನ್ನು ಇಡ್ತಾ ಇದೆ. ಬೇಲೂರು ತಾಲೂಕಲ್ಲಿ ನಮ್ಮ ಕುಮಾರಣ್ಣ, ನಮ್ಮ ರಾಷ್ಟ್ರೀಯ ಕಾಫಿ ಬೆಳೆಗಾರ ಸದಸ್ಯರಾದಂಥ ಕುಮಾರಣ್ಣ ಎಲ್ಲ ಉತ್ತಮವಾದ ಕೆಲಸವನ್ನ ಮಾಡ್ತಾ ಇದ್ದಾರೆ. ಖಂಡಿತವಾಗ್ಲೂ ನಾನು ನಿಮ್ಮ ಜೊತೆ ನಿಮ್ಮ ಸೇವಕನಾಗಿ, ನಾನು ಶಾಸಕನಾಗಿ ಜೊತೆಲಿರಲ್ಲ, ಸೇವಕನಾಗಿ ಪ್ರಾಮಾಣಿಕವಾಗಿ ನಿಮ್ಮ ಜೊತೆ ಇರ್ತೀನಿ. ಎಲ್ಲ ಆಗುಹೋಗುಗಳನ್ನ ಎಲ್ಲೆಲ್ಲಿ ಧ್ವನಿ ಎತ್ತಬೇಕು ಆ ಧ್ವನಿ ಎತ್ತಕ್ಕಂಥ ಕೆಲಸವನ್ನ ಮಾಡಿ ಕಾಫಿ ಬೆಳೆಗಾರರ ಏನು ಆನೆಗಳ ಹಾವಳಿಯಿಂದ ಇದಾಗ್ತಾ ಇದೆ. ಈಗೆಲ್ಲ ಒಂದು 10-15 ದಿವಸ ಇದಾಗಿತ್ತು. ನಿನ್ನೆ ಮೊನ್ನೆಯಿಂದ 40-40 ಹಿಂಡಾಗಿ ಬರ್ತಾ ಇದೆ ಅಂತಕ್ಕಂಥ ಜೀಪ್ನಲ್ಲಿ ಮಾಡ್ತೇನೆ. ನಮಗೆ ಗೊತ್ತು, ನಾನು ಹೇಳ್ತಾ ಇದ್ದೆ ಆ ಕಡೆ ಪ್ರಭಾವಿ ಸಚಿವರು ಇದ್ದಾರೆ, ಓಡಿಸ್ತಾರೆ ಅಂತಕ್ಕಂಥದ್ದನ್ನ. ನಿನ್ನೆ 40 ಆನೆಗಳು ಬಂದಿದೆ ಮೊನ್ನೆಯಿಂದ ಆನೆಗಳು. ಈ ತರದ್ದು ಇದಿದೆ. ಅದು ಕಾಫಿ ಬೆಳೆಗಾರರಿಗೆ ರಕ್ಷಣೆ ಯಾವುದು ಅಂತಂದ್ರೆ ಹೋರಾಟ, ಅದ್ರ ಜೊತೆಯಲ್ಲಿ ಆನೆಗಳನ್ನ ಇಲ್ಲಿಂದ ಓಡಿಸ್ತಕ್ಕಂಥದ್ದು ಆಗ್ಬೇಕು. ಅದ್ರ ಜೊತೆಯಲ್ಲಿ ನಾನು ನಿಮ್ ಜೊತೆ ಇರ್ತೀನಿ.
ಶ್ರೀಯುತ ಅವರನ್ನ ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದಿಂದ ನಾನು ಸ್ವಾಗತಿಸ್ತಾ ವೇದಿಕೆಯನ್ನು ಅಲಂಕರಿಸಿ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಇದ್ದುಕೊಂಡು ಯಶಸ್ವಿಗೊಳಿಸಿಕೊಡ್ಬೇಕು ಅಂತ ಅವರಲ್ಲಿ ನಾನು ಮನವಿ ಮಾಡ್ತಾ ಇದ್ದೇನೆ. ಶ್ರೀಯುತ ಹಳತೆ ಶಿವಣ್ಣರವರು, ಅಧ್ಯಕ್ಷರು, ಕರ್ನಾಟಕ ಗ್ರೋಯರ್ಸ್ ಫೆಡರೇಷನ್.
ಹಾಗೆ ಮನುಷ್ಯ ಕನಸುಗಳನ್ನು ಕಾಣ್ತಾನೆ. ಕನಸುಗಳು ಬೀಳ ಅಂತದ್ದು ಸ್ವಾಭಾವಿಕ. ಕನಸುಗಳನ್ನು ಕಾಣುವಂಥದ್ದು ಮನುಷ್ಯನ ಒಂದು ಸ್ವಭಾವ. ಹಾಗೆ 26 ವರ್ಷದ ಹಿಂದೆ ನಾವು ಕೆಲವು ಗೆಳೆಯರು, ಅರೇಹಳ್ಳಿ ಗೆಳೆಯರು, ಮುಖ್ಯವಾಗಿ ನಾನು, ನಜೀಬುರ್ ರಹಮಾನ್, ವಿನೋದ್, ಸುಹೀಲ್ ರಹಮಾನ್, ಮತ್ತೆ ಮಂಜುನಾಥ್ ಅವರು, ಅನುಗತ ನಾಗರಾಜ್ ಅವರು, ಇನ್ನೂ ಕೆಲವು ಗೆಳೆಯರು, ಒಂದು ಹತ್ತಾರು ಗೆಳೆಯರು, ಮತ್ತೆ ಕನಕಪುರ ಪಿಂಟೋ ಅವರು, ನಾವೆಲ್ಲ ಸೇರಿ ಒಂದು ಕನಸನ್ನು ಕಂಡ್ವಿ. ಅರೇಹಳ್ಳಿ ಒಂದು ಇದಕ್ಕೆ ಮುಖ್ಯ ಸೂಚಕರು ನಮ್ಮ ನಜೀಬುರ್ ರಹಮಾನ್ ಅವರ ಅಣ್ಣ ಡಾಕ್ಟರ್ ಅಜೀಜುರ್ ರಹಮಾನ್ ಅಂತೇಳಿ ಅವರು ನಮಗೆ ಹೇಳಿದ್ರು, ಒಂದು ಅರೇಹಳ್ಳಿ ಒಂದು ಕಾಫಿ ಬೆಳೆಗಾರರ ಸಂಘ ಕಟ್ಟಿ ಅಂತೇಳಿ. ಆ ಕಾರಣಕ್ಕೆ ನಾವು ಆಲೋಚನೆ ಮಾಡಿ ಸಂಘಟನೆಯನ್ನು ಅವತ್ತಿನ ಶುರು ಮಾಡಿ 2000ದಲ್ಲಿ ಆಲೋಚನೆ ಮಾಡಿದ್ವಿ. 2001ರಲ್ಲಿ ನಾವು ಸಂಘ ಸ್ಥಾಪನೆ ಮಾಡಿದ್ವಿ. ಆ ಒಂದು ಸಂಘಟನೆ ಒಂದು ಸಣ್ಣ ಬಾಡಿಗೆ ರೂಪದಲ್ಲಿ ಪ್ರಾರಂಭ ಮಾಡಿ ಇವತ್ತು ಇಷ್ಟೊಂದು ಭವ್ಯವಾಗಿ ಬೆಳೆದು ಈ ಥರದ ಒಂದು ಭವ್ಯ ಸಭಾಂಗಣವನ್ನು ಉದ್ಘಾಟನೆ ಮಾಡ್ತಿರ್ತಕ್ಕಂಥದ್ದು ನಮ್ಮೆಲ್ಲರಿಗೆ ಮುಖ್ಯವಾಗಿ ಆ ಸಂದರ್ಭದಲ್ಲಿ ನಮ್ಮೊಟ್ಟಿಗೆ ಕೆಲಸ ಮಾಡಿದ ಎಲ್ಲ ಗೆಳೆಯರಿಗೆ ನನ್ನ ಅಭಿನಂದನೆಗಳು ಮತ್ತು ನಮ್ಮೆಲ್ಲರ ಸಂತಸ ಇವತ್ತು ಈ ಮಟ್ಟಕ್ಕೆ ಬಂದಿದೆ ಅಂದರೆ ಸಾಕು.
ನಾನು ಯಾಕೆ ಎರಡು ರೀತಿಯ ಕನಸುಗಳ ಬಗ್ಗೆ ಹೇಳಿದೆ ಅಂದ್ರೆ, ಈ ಪ್ರಪಂಚದಲ್ಲಿ ಮುಖ್ಯವಾಗಿ ಪ್ರಾಕೃತಿಕ ದೇವರ ಸೃಷ್ಟಿಯನ್ನು ಬಿಟ್ಟರೆ ಮನುಷ್ಯ ಏನೇ ಸೃಷ್ಟಿ ಮಾಡಬೇಕಾದ್ರೂ ಅದು ಅವನ ಮನಸ್ಸಿನಲ್ಲಿ ಮೊದಲು ಅವನ ಆಲೋಚನೆ ಬರ್ತದೆ. ಸೊ ಮೆಂಟಲ್ ಮನಸ್ಸಿನಲ್ಲಿ ಮ್ಯಾನಿಫೆಸ್ಟೇಷನ್ ಆಗಬೇಕದು, ಅವನ ಮನಸ್ಸೊಳಗಡೆ ಕಾರ್ಯರೂಪಕ್ಕೆ ಬಂದು ನಂತರ ಅದು ಪ್ರಾಕ್ಟಿಕಲ್ ಆಗಿ ಆಗಬೇಕಾದ್ರು. ಹಾಗೆ ನಾವೆಲ್ಲ ಕಂಡಂತ ಕನಸು ಇವತ್ತು ಈ ಹಂತಕ್ಕೆ ಬಂದಿದೆ. ಸೊ ನಾವು ಪ್ರಾರಂಭದಲ್ಲಿ ಈ ಸಂಘ ಸ್ಥಾಪನೆ ಮಾಡಿದಾಗ ಬಹಳ ಕನಸುಗಳನ್ನ ಕಟ್ಕೊಂಡ್ವಿ. ಮುಖ್ಯವಾಗಿ ಎಲ್ಲ ಬೆಳೆಗಾರರನ್ನ ಅವತ್ತಿನ ಪರಿಸ್ಥಿತಿ ಹೇಗಿತ್ತು ಅಂದ್ರೆ, ಇವತ್ತಿನ ಯುವಕ ಬೆಳೆಗಾರರಿಗೆ ಆಶ್ಚರ್ಯ ಆಗ್ಬೋದು. ಇವತ್ತು ನಾವು ಒಂದು ಮೂಟೆ ಕಾಫಿಗೆ 25,000, 25ರಿಂದ 30,000 ರೂಪಾಯಿ ತಗೊಂಡಿದ್ದೀವಿ. ಅವತ್ತು 900 ರೂಪಾಯಿ ರೋಬಸ್ಟಾ ಚೆರಿ 2000 ಇಸ್ವಿನಲ್ಲಿ 900 ರೂಪಾಯಿ, 1,500 ರೂಪಾಯಿ, 1,750 ಅರೇಬಿಕಾ ಪಾರ್ಚ್ಮೆಂಟ್. ಇಡೀ ಕಾಫಿ ಬೆಳೆಗಾರರ ಸಮೂಹ ಅತ್ಯಂತ ಕಷ್ಟಕ್ಕೆ ಸಿಗಾಕೊಂಡಿದ್ರು. ಯಾವ ರೀತಿ ಅಂದ್ರೆ ಎಷ್ಟೋ ಜನ ಆತ್ಮಹತ್ಯೆ ಮಾಡ್ಲಿಕ್ಕೆ ಆಲೋಚನೆ ಮಾಡಿದಂತಹ ಸಂದರ್ಭ ಅದು ಕಾಫಿ ಬೆಳೆಗಾರರು. ಇನ್ನೂ ಹೇಳಬೇಕು ಅಂದ್ರೆ 100ಕ್ಕೆ 50 ಭಾಗ ಜನ ಬೆಳೆಗಾರರು ಕಾಫಿ ತೋಟ ಮಾರಾಟ ಮಾಡ್ಲಿಕ್ಕೆ ತಯಾರಾಗಿದ್ದಂಥ ಸಂದರ್ಭ. ನಿಮಗೆಲ್ಲ ಆಶ್ಚರ್ಯ ಆಗ್ಬೋದು, ಎಷ್ಟು ಜನ ನಮ್ಮ ಜೊತೆಯಲ್ಲಿದ್ದಂಥವರು ಆಗಲ್ಲ ರಾಜಗೌಡರನ್ನ ತೋಟ ಮಾರೋಗ್ತೀವಿ ಅಂತ. ನಾನು 16 ಜನರಿಗೆ ಧೈರ್ಯ ಹೇಳಿ ಉಳಿಸಿ ಹೋಗ್ತೀನಿ. ಈ ಸಂದರ್ಭದಲ್ಲಿ ನಾವು ನೆನಪು ಮಾಡ್ಕೋಬೇಕಾದ್ದು ಸನ್ಮಾನ್ಯ ದಿವಂಗತ ವೆಂಕಟೇಶ್ ಅವರನ್ನ. ಅವರು ನಮ್ಮ ಜೊತೆ ಸೇರ್ಕೊಂಡು ಇಲ್ಲ ಇಲ್ಲ ಕಾಫಿ ಬೆಳೆಗಾರರಿಗೆ ಒಂದು ಒಳ್ಳೆ ದಿನ ಬಂದೇ ಬರ್ತದೆ, ದಯವಿಟ್ಟು ಯಾರು ಕಾಫಿ ತೋಟ ಮಾರಬೇಡಿ ಅಂತ ಹೇಳಿ ಅವರು ನಮ್ಮ ಜೊತೆಗೆ ಯಾವಾಗಲೂ ಧೈರ್ಯ ಬಿಡ್ತಾ ಇದ್ರು. ಆಮೇಲೆ ಹೇಳ್ತಾ ಇದ್ರು ಅವರು, ನೋಡಿ ಕಾಫಿ ಬೆಳೆಗೆ ಕಾಫಿಗೆ ಒಂದಿಲ್ಲ ಒಂದಿಲ್ಲ ಒಂದು 25,000 ರೂಪಾಯಿ ಒಂದು ಮೂಟೆಗೆ ರೇಟ್ ಬರ್ತದೆ ಅಂತ. ಈ ವರ್ಷ ಅವರ ಅನಿಸಿಕೆ ಸತ್ಯ ಆಯಿತು. ಬಹಳಷ್ಟು ವಿಚಾರಗಳು ಅವರಿಗೆ ಒಂದು ಮುಂದಾಲೋಚನೆ ತುಂಬಾ ಇತ್ತು ವೆಂಕಟೇಶ್ ಅವರಿಗೆ. ಅವರ ಒಂದು ಸಲಹೆ ಮೇರೆಗೆ ನಾವು ನಮ್ಮ ಸಂಘಟನೆಯ
ನಾವಾಯ್ತು, ನಮ್ಮ ಮನೆ ಆಯ್ತು, ನಮ್ಮ ತೋಟ ಆಯ್ತು. ಸಂಘ ರಾಜೇಗೌಡರು ಸ್ಥಾಪನೆ ಮಾಡಿದ ಸಂಘ ಇದುವರೆಗೆ ನಾವು ಕಾಫಿ ಬೆಳೆಗಾರರ ಅನೇಕ ಸಮಸ್ಯೆಗಳನ್ನು ಬಗೆಹರಿಸಿದ್ವಿ. ಒಂದು ಟೈಮಲ್ಲಿ 2014ರಲ್ಲಿ ಒತ್ತುವರಿ ಸಮಸ್ಯೆ ಬಂದಾಗ ನಾವು ಪ್ರತಿ ಬೆಳೆಗಾರರು ಎದುರಿ ನಮ್ಮ ತೋಟ ಯಾವಾಗ ಸರ್ಕಾರ ಅಕ್ವೈರ್ ಮಾಡ್ಕೊಳ್ತಂತೇಳಿ ನಾವು ಭಯಭೀತರಾಗಿದ್ವಿ. ಸೇರಿಸಿ ಬೇಲೂರು, ಹಾಸನ, ಸಕಲೇಶಪುರ, ಚಿಕ್ಕಮಗಳೂರು, ಮೂಡಿಗೆರೆ ಅಂತೇಳಿ ಸಾವಿರಾರು ಜನ ಸ್ಟ್ರೈಕ್ ಮಾಡಿ ಆ ಒಂದು ಒತ್ತುವರಿ ತೆರವು ಮಾಡೋದನ್ನ ನಿಲ್ಲಿಸಿದ್ರು. ಇದು ಯಾವ ಕಾರಣ ಅಂತ ಹೇಳಿದ್ರೆ ನಾವು ಬೆಳೆಗಾರರ ಸಂಘಟಿತ ಹೋರಾಟದಿಂದ ಎಲ್ಲ ಸಾಧ್ಯ ಆಯಿತು. ಹಾಗೆ ನಮ್ಮ ಸಮಸ್ಯೆ ಒಂದ ಎರಡ ಎಲ್ಲ ಸಮಸ್ಯೆಯನ್ನು ನಮ್ಮ ಬೆಳೆಗಾರರ ಸಂಘದಿಂದ ನಾವು ನಿವಾರಣೆ ಮಾಡ್ಕೊಂಡ್ ಬಂದಿದ್ದೀವಿ. ಇದಕ್ಕೆಲ್ಲ ಕಾರಣ ನಮ್ಮ ಸಂಘಟನೆ. ಹಾಗಾಗಿ ನಾವು ಸಂಘದಲ್ಲಿ ಪ್ರತಿಯೊಬ್ಬ ಬೆಳೆಗಾರರು ಸಂಘಕ್ಕೆ ಭಾಗಿಯಾಗಿ ಸಂಘದಲ್ಲಿ ನಾವು ಪಾಲ್ಗೊಳ್ಬೇಕು ಅಂತೇಳಿ ಮನವಿ ಮಾಡಿಕೊಳ್ಳುತ್ತಾ, ಹಾಗೆ.
ಇವತ್ತು ಹಳ್ಳಿಯಿಂದ ಬರ್ಬೇಕಾದ್ರೆ ಒಬ್ಬ ಸಾಧಾರಣ ಗಂಡ ಹೆಂಡತಿ ಮಕ್ಕಳು ಬರ್ಕೊಂಡು ಕಾರಲ್ಲಿ ಬರ್ಬೇಕು. ಹಳ್ಳಿಲೆಲ್ಲ ಬಸ್ ಇಲ್ಲ, ಹೌದಾ? ಇಲ್ಲಿ ಅರಳ್ಳಿ ಸಾಮಾನು ಹಿಂದೆ ಅರಳ್ಳಿ ಇರಲಿಲ್ಲ, ಹಾಸನ ಸಕಲೇಶ್ವರಕ್ಕೆ ಹೋಗ್ಬೇಕಿಲ್ಲ, ಹಾಸನಕ್ಕೆ ಅವ್ನು ಎಲ್ಲಿ ಬಸ್ ಹತ್ತು ಹೋಗಿ ಒಂದು ಮೂಟೆ ಸಿಮೆಂಟ್ ತರಕ್ ಆಗ್ತಿಲ್ಲ. ನಿಮಗೆ ಗೊತ್ತಾ ಇಲ್ಲ, ನನ್ನ ಅನುಭವದಲ್ಲಿ 60 ವರ್ಷದಿಂದ ಒಂದು ಎಳ್ನೀರು ಬೇಕು, ಬ್ರೆಡ್ ಬೇಕು ಅಂದ್ರೆ ಮೂಡಿಗೆರೆ ಹಾಸ್ಪಿಟ್ಲಿ ನಾವು ಹಾಸನ ಕಳಿಸ್ತಾ ಇದ್ವಿ. ನಿಮ್ಗೆ ಗೊತ್ತಿರ್ಬೇಕು, ಇಲ್ಲಿ ಹಿರಿಯರಿಗೆ ಗೊತ್ತಿರುತ್ತೆ. ಬ್ರೆಡ್ ಹಾಸನದಿಂದ ಬರ್ತಾ ಇತ್ತು, ಬ್ರೆಡ್ ಆಮೇಲೆ ಎಳ್ನೀರು ಹಾಸನದಿಂದ ಬರ್ತಾ ಇತ್ತು. ಮೂಡಿಗೆರೆ ಅಂದ್ರೆ ಸಿಗ್ತಿರ್ಲಿಲ್ಲ. ಇಂಥ ಪರಿಸ್ಥಿತಿಯಿಂದ ಇವತ್ತೊಂದು ಒಳ್ಳೆ ಮಟ್ಟಕ್ಕೆ ಬಂದಿದ್ದೀವಿ. ಹಾಗೆ ಸಮಸ್ಯೆಗಳು ತುಂಬ ಇದೆ. ಅದು ನಾನು ಅರಹಳ್ಳಿ ಭಾಗದಲ್ಲಿ ಈ ಮೊನ್ನೆ ಒಂದು 3 ತಿಂಗಳಿಂದ ಓಡಾಡಿ ಈ ಆನೆ ಗಲಾಟೆಗೆ ತುಂಬ ಸ್ಪಂದಿಸಿದ್ವಿ. ನಮ್ಮ MLA ಅವರು ತುಂಬ ಸ್ಪಂದಿಸಿದ್ರು, ಇಬ್ಬರು MLA ಸ್ಪಂದಿಸಿ ಅವರು ಇಮಿಡಿಯೇಟ್ ಆಗಿ ನಮ್ಮ ಕೋರಿಕೆ, ಎಲ್ಲ ಜನಗಳ ಕೋರಿಕೆಗೋಸ್ಕರ ಅವರು ಭಾರತ ಸರ್ಕಾರಕ್ಕೆ 15,000 ಕೋಟಿ ಡಾಲರ್ನ ಕೊಡುವಂತ ಪರಿಸ್ಥಿತಿ ಬಂದಿದೆ. ಯಾವುದು ಯಮನ್ ಅಂತ ಎಷ್ಟು ಸಾವಿರ ಮೈಲಿಂದ 7 ಬೀಜ ತಂದು ನಮ್ಮ ಚಂದ್ರದ್ರೋಣ ಪರ್ವತದಲ್ಲಿ ಹಾಕಿ ಇವತ್ತು ಎಲ್ಲ ಕಡೆ ಅದನ್ನ ಮಲ್ಟಿಪ್ಲೈ ಆಗಿ ಇವತ್ತು ನಾವೊಂದು 4 ಲಕ್ಷ ಟನ್ನಿಗೆ ಬಂದಿದ್ದೀವಿ. ಇಷ್ಟು ಟನ್ನಿಗೆ ಬಂದರೂ ನಾವು ವರ್ಲ್ಡಲ್ಲಿ ನಾವು 5ನೇವರು 6ನೇವರು ಇದ್ದೀವಿ. ಮೊದಲನೇದು ಕೊಲಂಬಿಯಾನೇ ಬರುತ್ತೆ. ಹಾಗೆ ಆ ದೇಶಗಳಲ್ಲಿ ನೋಡ್ಬೇಕು ಅವರು ಅಲ್ಲೂ ಇಲ್ಲಿ ಅಲ್ಲೂ ಕಷ್ಟನೇ ಎಲ್ಲ ದೇಶದಲ್ಲೂ ಬೆಳೆಯೋದಕ್ಕೆ. ಅಲ್ಲೆಲ್ಲ ದೇಶ ಕಾಫಿ ದೇಶಗಳು ಅವರಿಗೆ ಹವಾಮಾನ ಅನುಕೂಲವಾಗಿದೆ. ವರ್ಷ ಪೂರ್ತಿ 12 ತಿಂಗಳು 28 ಮೇಲೆ ಹೋಗಲ್ಲ, ಹವಾಮಾನ 28ರಿಂದ 30 ಮೇಲೆ ಹೋಗಲ್ಲ. ಇಲ್ಲಿ ಅನ್ನೀವನ್ ಮಳೆ 6 ತಿಂಗಳಲ್ಲಿ ಬರುತ್ತೆ. ಮೊದಲು ಸ್ವಲ್ಪ ಟೆಂಪರೇಚರ್ ಕಡಿಮೆ ಇತ್ತು, ಈಗ 38ರಿಂದ 42, 43ಕ್ಕೆ ಹೋಗುತ್ತೆ. ಹಾಗಾಗಿ ಇನ್ನು ಮುಂದೆ ಅಷ್ಟೇ ನಿನ್ನೆ ಯಾರೋ ಹೇಳ್ತಾ ಇದ್ರು, ಚೀಫ್ ಮಿನಿಸ್ಟರ್ ಕಡೆಯವರು ಬಂದು ಅವರೊಬ್ಬರು ಕಾಫಿ ಬಗ್ಗೆ ಸ್ವಲ್ಪ ಇದ್ರ ಬಗ್ಗೆ ಅನುಮಾನ ಇರೋರು ನೋಡಿ, ಇವತ್ತು ಕಾಫಿಗೆ ಮಾಯಿಶ್ಚರ್ ರಿಟರ್ನ್ ಆಗಬೇಕು.
ಕಾಫಿಯನ್ನು ಬೆಳೀತಾ ಇದ್ದೀವಿ. ಅದರಲ್ಲಿ ನಾವು ಮೊದಲನೇ ಸ್ಥಾನದಲ್ಲಿದ್ದೀವಿ. ಕರ್ನಾಟಕ ಏನು ಮೊದಲನೇ ಸ್ಥಾನದಲ್ಲಿ ಸುಮಾರು ನಾವು 4 ಲಕ್ಷ ಮೆಟ್ರಿಕ್ ಟನ್ ಕಾಫಿ ಉತ್ಪಾದನೆ ಮಾಡೋದ್ರಲ್ಲಿ 2,80,000 ಮೆಟ್ರಿಕ್ ಟನ್ ನಮ್ಮ ಕರ್ನಾಟಕದಲ್ಲಿ ಉತ್ಪಾದನೆ ಆಗಿದೆ. ಆದರೆ ಇದುವರೆಗೂ ನಾವು ನಮ್ಮದೇ ಆದ ಒಂದು ಬ್ರ್ಯಾಂಡ್ ಮಾಡ್ಕೊಂಡಿಲ್ಲ. ಅದೇ ನೋಡಿ, 4ನೇ ಸ್ಥಾನದಲ್ಲಿರುವಂಥ ಒಂದು ಆಂಧ್ರ ಪ್ರದೇಶ ಇವತ್ತಾಗಲೇ ಅರಕು ಕಾಫಿ ಅಂತ ಮಾಡಿ ಅದು ಇಂಟರ್ನ್ಯಾಷನಲ್ ಲೆವೆಲ್ ಬ್ರ್ಯಾಂಡ್ ಆಗಿದೆ. ಆದರೆ ನಾವು ಇದುವರೆಗೆ ಅದ್ರ ಬಗ್ಗೆ ಗಮನ ಕೊಡಲಿಲ್ಲ. ಅಲ್ಲಿ ಸ್ಥಳೀಯವಾಗಿ ನಾವು ಬ್ರ್ಯಾಂಡ್ಗಳನ್ನು ಮಾಡಿದ್ದೀವಿ. ಕಾಫಿ ಮಂಡಿಯಲ್ಲೂ ಕೆಲವು ಬ್ರ್ಯಾಂಡ್ಗಳನ್ನು ಮಾಡಿದ್ದಾರೆ, ಆದರೆ ಅದು ಸಾಲದು. ನಾವು ಕರ್ನಾಟಕದೇ ಒಂದು ಬ್ರ್ಯಾಂಡ್ ಮಾಡಬೇಕು. ಈಗಾಗಲೇ ನಮ್ಮ ಅಧ್ಯಕ್ಷ ಹೇಳಿದಂಗೆ ಹೇಗೆ ನಂದಿನಿ ಎಲ್ಲ ಕಡೆ ಇದೆ, ಅದನ್ನು ನಾವು ಅಲ್ಲಿ ಪ್ರಸ್ತಾಪ ಮಾಡಿದ್ವಿ. ಆದರೆ ಅಲ್ಲಿ ಕೋಆಪರೇಟಿವ್ ಸೆಕ್ಟರ್ ಮಾಡಬೇಕು. ಕೋಆಪರೇಟಿವ್ ಸೆಕ್ಟರ್ ಎಲ್ಲರಿಗೂ ಈಕ್ವಲ್ ಪ್ರೈಸ್ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತಾ ಇಲ್ಲ ಅಂತೇಳಿ ಚೀಫ್ ಸೆಕ್ರೆಟರಿ ಅವರು ಏನು ಅವರು ಭಾರಿ ಒಂದು ಒಳ್ಳೆ ಡಿಸಿಷನ್ ತಗೊಂಡಿದ್ದಾರೆ ಮುಖ್ಯಮಂತ್ರಿಗಳ ಆದೇಶದ ಮೇರೆಗೆ.
ಅವರು ಹೇಳಿದ್ರು MSI ಮಾದರಿಯಲ್ಲಿ ಇದನ್ನು ಮಾಡೋಣ ಅಂತ ಹೇಳಿದ್ದಾರೆ. ಈಗ ಮೊದಲನೇ ಒಂದು ಮೀಟಿಂಗ್ ಆಗಿದೆ, ಇನ್ನು ನಂತರ ಮೀಟಿಂಗ್ಗಳಾದರೆ ಅದನ್ನು ಮಾಡೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ನಮ್ಮ ಆಂತರಿಕ ಮಾರುಕಟ್ಟೆ ಅಭಿವೃದ್ಧಿ ಆಗುತ್ತೆ. ನಾವು ಏನು ಕಾಫಿ ಬೆಳಿತೀವಿ ಆ ಕಾಫಿ ನಾವೇ ಉಪಯೋಗಿಸೋಕ್ಕೆ ಅನುಕೂಲ ಆಗುತ್ತೆ. ಯಾಕಂತ ಹೇಳಿದರೆ ನಮ್ಮ ಭಾರತ ದೇಶದಲ್ಲಿ 140 ಕೋಟಿ ಜನಸಂಖ್ಯೆ ಇದೆ. ನಾಳೆ ದಿವಸ ಏನು ಈ ಟ್ರಂಪ್ ಟ್ಯಾಕ್ಸ್ ಹಾಕಿದ್ದಾನೆ ಅದರಿಂದ ಬೇರೆ ದೇಶದ ಕಾಫಿ ನಮ್ಮ ದೇಶಕ್ಕೆ ಬರುವಂಥ ಪರಿಸ್ಥಿತಿ ಇರುತ್ತೆ. ಅದನ್ನು ನಮಗೆ ಮತ್ತೆ ಬೆಲೆ ಬಿದ್ದೋಗುವಂಥ ಒಂದು ದುಸ್ಥಿತಿ ಬರುತ್ತೆ. ಹಾಗಾಗಿ ನಾವು ಆಂತರಿಕ ಮಾರುಕಟ್ಟೆಯನ್ನು ಅಭಿವೃದ್ಧಿಪಡಿಸಿದ್ರೆ ಅನುಕೂಲ ಆಗುತ್ತೆ. ಆ ನಿಟ್ಟಿನಲ್ಲಿ ನೀವು ಅರೇಹಳ್ಳಿ ಕಾಫಿ ಬೆಳೆಗಾರ ಸಂಘ ಈಗಾಗಲೇ ಒಂದು ಹೆಜ್ಜೆ ಮುಂದೆ ಹೋಗಿದ್ದೀರಿ. ಈ ನಿಮ್ಮೆಲ್ಲ ಸಾಧನೆಗೆ ಇವತ್ತ ಒಂದು ಹಬ್ಬವನ್ನು ಆಚರಿಸ್ತಿದ್ದೀರಿ. ಈ ಹಬ್ಬ ಶುಭ ಕೋರ್ತಾ ನನಗೆ ಅವಕಾಶ ಕೊಟ್ಟು.
ಮೊದಲು ಪ್ರೇರಣೆ ಅಂತಂದ್ರೆ ಅವತ್ತಿನ ದಿನದ ನಾನು ಮೊದಲನೇ ಸಭೆಯನ್ನ ಬಂದಂತ ಸಂದರ್ಭ. ಪ್ರಾಯಶಃ ಈ ದಿನ ಸಂಘದ ಅಧ್ಯಕ್ಷರಾದಂತ ಬಸವಣ್ಣನವ್ರನ್ನ ಮೊದಲುಗೊಂಡು ಅವತ್ತಿನ ದಿನ ಅದೇ ರೀತಿಯಲ್ಲಿ ಕೃಷಿ ಇವತ್ತು ನಮ್ಮ ಬೆನ್ನೆಲುಬಾಗಿ ಸದಾ ಇರಬೇಕು ಅಂತ ಆಶಿಸ್ತೀವಿ. ಒಂದ್ ಕಡೆ ಕಾಡನ್ನ ನಾವು ಕಡಿತಾ ಬರ್ತಾ ಇದ್ದೀವಿ. ಪ್ರಕೃತಿ ಪ್ರಾಯಶಃ ಭರತ ಭೂಮಿಯಲ್ಲಿ ಇರೋಂತ ಆಗಲೇ 140 ಕೋಟಿಗಿಂತ ಹೆಚ್ಚು ಜನ ತಾಯಿ ಭಾರತ ಮಾತೆ ಇದು ಇನ್ನೂ ತನ್ನ ಒಡಿಲಲ್ಲಿ ತಡ್ಕೊಂಡಿರೋಂಥದ್ದೇ ನಮ್ಮೆಲ್ಲರ ಸೌಭಾಗ್ಯ. ನೋಡ್ಬೋದು ನೀವು ಸಡನ್ ಆಗಿ ಆಗ್ತಿರೋಂಥ ಲ್ಯಾಂಡ್ ಸ್ಲೈಡ್ಸ್. ಮೊನ್ನೆ ಥೈಲ್ಯಾಂಡ್ ಅಲ್ಲಿ ನಾವು ನೋಡಿರ್ಬೋದು, 30 ಫ್ಲೋರ್, 40 ಫ್ಲೋರ್, 50 ಫ್ಲೋರ್ ಬಿಲ್ಡಿಂಗ್ಗಳು, ಅದ್ರ ಮೇಲ್ಗಡೆ ಕಟ್ಟಿರೋಂಥ ಸ್ವಿಮ್ಮಿಂಗ್ ಪೂಲ್ಗಳು ಹಂಗೆ ಜಲಪಾತದ ರೀತಿಯಲ್ಲಿ ಹೊರಗೆ ಹೊಮ್ಮಿ ಕ್ಷಣ ಮಾತ್ರದಲ್ಲಿ ಆ ಬಿಲ್ಡಿಂಗ್ಗಳು ಕುಸಿತಿರುವಂಥದ್ದು. ಹಲವಾರು ಜನ ನಾವು ಕಳ್ಕೊಂಡಿರುವಂಥದ್ದು. ನಮ್ಮ ಮಧ್ಯೆ ನಡೀತಿರುವಂತಹ ಕಾಡಾನೆ ಸಮಸ್ಯೆ ಮೊದಲು ನಮ್ಮ ಕಾಫಿ ಬೆಳೆಗಾರರಿಗೆ ಆಗಿರುವಂಥದ್ದು. ಯಾಕೆ ಬಂದಿದೆ ಅಂತಂದ್ರೆ ಹ್ಯೂಮನ್ ಅನಿಮಲ್ ಕಾನ್ಫ್ಲಿಕ್ಟ್ಸ್ ಅವರು ನಾವೆಲ್ಲ ಬದುಕ್ತಾ ಇದ್ದೀವಿ. ಕಾಡನ್ನ ಕಾಡಾಗಿ ಉಳಿಸಿಲ್ಲ, ಈ ಕಡೆ ನಾಡನ್ನ ನಾವು ನಾಡಿಗೆ ಸೀಮಿತವಾಗಿ ನಾವು ಬದುಕ್ತಾ ಇಲ್ಲ. ನಾಡು ಕಾಡು ಮಧ್ಯೆ ಹೋಗ್ತಾ ಇದೆ. ಕಾಡು ಕಮ್ಮಿ ಆಗ್ತಿರೋ ಕಾರಣಕ್ಕೆ ಪ್ರಾಣಿಗಳು ಕಾಡಿಂದ ನಾಡಿಗೆ ಬರುವಂಥದ್ದು. ಮತ್ತೆ ಇಲ್ಲಿರುವಂತಷ್ಟು ಕಾನೂನು ಒಂದ್ ಕಡೆ ಸರಿನೂ ಹೌದು, ಆದ್ರೆ ನಿಮ್ಮ ದೃಷ್ಟಿಕೋನದಿಂದ ನೋಡಿದಂಥದ್ದಲ್ಲಿ ಆಗಿರುವಂತ ನೋವು. ಪ್ರಾಯಶಃ ಹಲವಾರು ಜನ 5 ಲಕ್ಷ ಆಗ್ಲಿ, ಇವತ್ತು 15 ಲಕ್ಷ ಆಗ್ಲಿ ಸಿಗ್ತಿರುವಂಥದ್ದು ಕಾಂಪನ್ಸೇಷನ್ ದೊಡ್ಡದಲ್ಲ, ಆ ಜೀವ ದೊಡ್ಡದು. ಅವ್ರು ಏನೇ ಇರ್ಬೋದು, ಕೂಲಿ ಕಾರ್ಮಿಕರು ಇರ್ಬೋದು, ಬೆಳೆಗಾರರು ಇರ್ಬೋದು, ಅಥವಾ ಸಾಧಾರಣ ಗ್ರಾಮಸ್ಥರಾಗಿ ಬಂದಿರ್ಬೋದು. ಆದ್ರೆ ಆ ಜೀವ ಪ್ರಾಯಶಃ ಆನೆನೋ ಅದಕ್ಕೆ ತಗೋಬೇಕು ಅಂತ ಏನು ತಗೊಂತ ಇಲ್ಲ ಜೀವನ, ಅದಕ್ಕೆ ಸಾಕಾಗ್ತಾ ಇಲ್ಲ. ಈಗ ಹಿಂಡು ಆಗ್ಲೇ 60, 70, 80 ಆನೆಗಳ ಹಿಂಡಾಗಿ ಅದನ್ನ ನಿಮ್ಗೆ ಯಾವಾಗಲೂ ನಿಮ್ಮ ಮೆಸೇಜ್ಗಳು ಬರ್ತಾ ಇರುತ್ತೆ, ಅಲ್ಲದೆ ಹೋರ್ಡಿಂಗ್ಸ್ ನೋಡ್ತೀವಿ, ಕಾಡಾನೆಗಳ ಇಲ್ಲಿ ನಾವು ಇದೆ, ಇದು ಆ ಚಲನ ಇದೆ, ಸೂಕ್ಷ್ಮ ಹೋಗಿ. ಸೂಕ್ಷ್ಮ ಹೇಗೆ ಹೋಗೋದು? ಇಲ್ಲ ಹೋಗ್ಬಾರ್ದು, ಇಲ್ಲ ಹೋಗ್ಬಿಡ್ಬೇಕು. ಸೂಕ್ಷ್ಮ ಹೋಗಿ ನಿಂತು ಹೋಗೋದು ಅಂತಂದ್ರೆ ಆನೆ ಬಂದು ನಿಂತ್ಕೊಂಡು ಸೆಲ್ಫಿ ಹೊಡ್ಸ್ಕೊಂಡು ಹೋಗುವಂಥದ್ದು ಯೋಜನೆ ಆಗಿರ್ಬೋದು. ಪ್ರಾಯಶಃ ಈಗಷ್ಟು ನಡೆದಂತ ಒಂದಷ್ಟು ದುರಂತಗಳ ಮಧ್ಯೆ ನಮ್ಮ ಅರಣ್ಯ ಭವನ ಅಂತ ಹೇಳಲಿಕ್ಕೆ ನನಗೆ ಸಂತೋಷ ಆಗುತ್ತೆ. ಅವತ್ತು ಬಂದಾಗ ಚಿಕ್ಕ ಸಭೆ ಶುರುವಾದಾಗ ಪಾಪ ಯಾವತ್ತೂ ಇದನ್ನ ಪ್ರಪೋಸಲ್ ಆಗಿ ಸಂಘದ ಅಧ್ಯಕ್ಷರಿರ್ಬೋದು, ನಿಕಟಪೂರ್ವ ಅಧ್ಯಕ್ಷರಿರ್ಬೋದು, ಸಂಘದವ್ರು ಯಾರು ನಮ್ಗೊಂದು ಭವನ ಮಾಡ್ಕೊಡಿ, ನಮ್ ಕಟ್ಟಡ ಮಾಡ್ಕೊಡಿ ಅಂತ ಹೇಳಿದ್ರು. ನಾನೇ ಸಹ ಅವ್ರಿಗೆ ಮಾಡ್ಕೊಟ್ಟು ಮಧ್ಯದಲ್ಲಿ ಒಬ್ಬ ಕಾಂಟ್ರಾಕ್ಟರ್ ಬೇರೆ ಬಂದು ಪುಣ್ಯಾತ್ಮ ಅವನೊಂದು 6 ತಿಂಗಳು ವರ್ಷ ಅವನೇನೋ ಕಾರ್ ಫ್ರಾಕ್ಚರ್ ಆಯ್ತು, ರಾಡ್ ಹಾಕ್ಸ್ಕೊಂಡ, ಏನೇನೋ ಕಾರಣ ಇವೆಲ್ಲ ಆಗ್ಬೇಕಾದ್ರೆ ನಾನು ಅನ್ಕೊಂತ ಇದ್ದೆ, ಯಾಕೆ ಇದು? ಯಾಕಂದ್ರೆ ನಾವು ಯಾವುದೇ ಕಾರ್ಯ ಹಿಡಿದ್ರೆ 6 ತಿಂಗಳಿಂದ ವರ್ಷದೊಳಗೆ ಮುಗೀತಿತ್ತು, ಮ್ಯಾಕ್ಸಿಮಮ್ ಒಂದು ವರ್ಷದೊಳಗೆ ನಾವು ಅದನ್ನ ಲೋಕಾರ್ಪಣೆ ಮಾಡ್ತಿದ್ವಿ. ಪ್ರಾಯಶಃ ಇದು ಯಾಕೆ ಇಷ್ಟು ಡಿಲೇ ಆಗ್ತಾ ಇದೆ ಅಂತ ಗೊತ್ತಾದಾಗ ನನಗೆ ನಿಮ್ಮ ಆಮಂತ್ರಣ ಪತ್ರಿಕೆ ಬಂತಲ್ಲ, ಅದರಲ್ಲಿ ಬೆಳ್ಳಿ ಹಬ್ಬ ಅಂತ ಬಂದಾಗ ನನಗೆ ಖಾತ್ರಿ ಆಯ್ತು, ಇದು ಬೆಳ್ಳಿ ಹಬ್ಬದ ಭವನ ಲೋಕಾರ್ಪಣೆ ಆಗೋಕ್ಕೋಸ್ಕರನೇ ಡಿಲೇ ಆಗಿದೆ ಅನ್ನೋಂಥದ್ದು ನನಗೆ ಅರ್ಥ ಆಗಿದ್ದು ಮಾತು. ಇಲ್ಲೊಂದು ನೀವೊಂದು ಗ್ರೀವಿಯನ್ಸ್ ಸೆಲ್ ಅಂತ ಮಾಡಿ, ನಂದೊಂದು ಅದೊಂದು ಅಭಿಪ್ರಾಯ ಪ್ರಾಯಶಃ ಇರ್ಬೋದು, ನಾನು ಇಲ್ಲ ಅಂತ ಹೇಳ್ತೀನಿ. ಒಂದ್ ದಿನದಲ್ಲಿ ನಿಮ್ಗೆ ಆಗುವಂತ ಸಮಸ್ಯೆಗಳು ಏನಾರ ಇದ್ರೆ ರಿಪೋರ್ಟ್ ಆಗುವಂಥದ್ದು ಒಂದು ಸೆಂಟ್ರಲೈಸ್ಡ್ ಅದನ್ನ ಮಾನಿಟರಿಂಗ್, ಯಾಕಂದ್ರೆ HDP ಇದೆ, KGF ಇದೆ, ವಿವಿಧ ಹಂತದಲ್ಲಿ ರಾಜ್ಯ ಮಟ್ಟದ ಸಂಘಟನೆಗೆ ಹೋಗಿ ರಾಷ್ಟ್ರ ಮಟ್ಟದಲ್ಲಿ ಅಂತಾರಾಷ್ಟ್ರ ಮಟ್ಟದಲ್ಲಿ ಇವತ್ತು ಕಾಫಿ ದೊಡ್ಡ ಸುದ್ದಿ. ಪ್ರಾಯಶಃ ಇದಕ್ಕೆಲ್ಲ ಒಂದು ಬ್ರ್ಯಾಂಡ್ ಅನ್ನ ಕ್ರಿಯೇಟ್ ಮಾಡಿಕೊಟ್ಟಂತವರು ದಿವಂಗತ ನಾವು ಈ ಸಂದರ್ಭದಲ್ಲಿ ಸಿದ್ಧಾರ್ಥ ಅವ್ರನ್ನ ಜ್ಞಾಪಿಸ್ಕೋಬೇಕಾಗ್ತದೆ. ಅವರು ಕಾಫಿ ಬೆಳೆಗಾರರಿಗೆ ಒಂದು ಬ್ರ್ಯಾಂಡ್ ವಿಶ್ವವ್ಯಾಪ್ತಿಯಲ್ಲಿ. ಇವತ್ತು ಹೋಗಿ ನಮ್ಮ ಇಲ್ಲಿ ಎದುರುಗಡೆ ಅಂಗಡಿಯಲ್ಲಿ 10 ರೂಪಾಯಿ ಕೊಡು ಕಾಫಿ, ಇವತ್ತು ನೀವು ಕಾಫಿ ಡೇಲಿ 140 ರೂಪಾಯಿ, 130 ರೂಪಾಯಿ, 200 ರೂಪಾಯಿವರೆಗೂ, 230 ರೂಪಾಯಿವರೆಗೂ ಇದೆ. ನೀವು ಬೆಂಗಳೂರಲ್ಲಿ ಒಂದು ಕಾಫಿ ಡೇ ಸ್ಕ್ವೇರ್ ಅಂತ ಇದೆ, UB city ಎದುರುಗಡೆ. ಆ ಕಾಫಿ ಡೇ ಸ್ಕ್ವೇರ್ ಅಲ್ಲಿ ಹಲವಾರು ದೇಶದ ಕಾಫಿ ಬೀಜಗಳನ್ನ ಅಲ್ಲೇ ನಿಮ್ಮ ಮುಂದೆ ರಾಲಿ ಪ್ರದರ್ಶನದಲ್ಲಿ ಇಟ್ಟಿದ್ದಾರೆ. ಅದರಲ್ಲಿ ನಿಮ್ಗೆ ಅಲ್ಲೇ ಕಾಫಿಯನ್ನ ಗುರು ಮಾಡಿಕೊಡೋದು ಅಂದ್ರೆ ಅಂತ ಒಂದು.
ನಮ್ಮ ಸುದೇಶ್ ನಾಗೇಂದ್ರ ಅವ್ರ ಬಗ್ಗೆ ಒಂದೆರಡು ಮಾತನಾಡ್ಬೇಕಾಗ್ತದೆ. ನನಗೆ ಅನ್ಸಿತ್ತು, ಅವರು ಕಳೆದ 2.5 ವರ್ಷದ ಹಿಂದೆ ಇದೇ ಜಾಗದಲ್ಲಿ ನಿಂತಿದ್ರು. ಇದೇ ಜಾಗದಲ್ಲಿ ನಿಂತ್ಕೊಂಡಾಗ ನಾವು ಅವ್ರನ್ನೇನು ಸುಮ್ಮನೆ ಸಹಜವಾಗಿ ನಾವೆಲ್ಲರನ್ನೂ ಕರಿತೇವೆ, ಹಾಗೆ ನಾವು ಕೂಡ ಗಣ್ಯರು ಅಂತೇಳಿ ನಮ್ಮ ಸಭೆ ಕರೆದಿದ್ವಿ. ಅವರೇ ಕೂಡ ಘೋಷಣೆ ಮಾಡಿಸ್ಕೊಂಡಿದ್ರು. ನನಗೆ ಇಲ್ಲಿ ನಾನು ತಿರುಗಾಡ್ತಾ ಇದ್ದೆ, ನನಗೆ ಮೆಸೇಜ್ ಮಾಡಿ ನಾನು ಈ ಬಿಲ್ಡಿಂಗ್ ಕಟ್ಕೊಡ್ತೇನೆ ಅನ್ನೋ ಮಾತನ್ನ ನಮ್ಮ ಕೈಲಿ ಹೇಳ್ಕೊಂಡು ಮೆಸೇಜ್ ಮಾಡಿ ನಮ್ಮ ಕೈ KGF ಮಾಜಿ ಅಧ್ಯಕ್ಷರಾದ ಮೋಹನ್ ಕುಮಾರ್ ಅವ್ರ ಕೈಲಿ ಘೋಷಣೆ ಮಾಡ್ಕೊಂಡಿದ್ರು. ಯಾಕಪ್ಪ ಹೇಳಿದ್ರೆ ಅವತ್ತು ಶಾಮಿಯಾನ ಹಾಕಿದ್ವಿ, ನಮ್ಗೆ ಅದು ಗೊತ್ತಿರ್ಬೋದು, ಕೆಲವು ಗೊತ್ತಿರ್ಬೋದು. ಶಾಮಿಯಾನ ಹಾಕಂತ ಎಲ್ಲ ನಮ್ಮ ಬೆಳೆಗಾರ ಬಂಧುಗಳು ನೆನೀತಾ ಇದ್ರು. ಅದನ್ನು ನೋಡಿ ಅವ್ರು ನನಗೆ ಕಟ್ಕೊಡ್ತೀನಿ ಅನ್ನೋ ಮಾತನ್ನ ಅವತ್ತೇ ವಾಗ್ದಾನ ಮಾಡಿ ಇವತ್ತು ಅವತ್ತಿದ್ದ ಶಾಮಿಯಾನ ಬಂದು ಇವತ್ತು RCC ಹಾಕಿ ಫ್ಯಾನ್ ಹಾಕಿಸಿ ಬೆಳೆ ಕುರ್ಚಿ ಹಾಕಿ ಕೂರ್ಸಂತ ನಮ್ಮ ಸಿದ್ದೇಶ್ ನಾಗೇಂದ್ರ ಅವರಿಗೆ ನಮ್ಮೆಲ್ಲರ ಪರವಾಗಿಯೂ ನನ್ನ ವೈಯಕ್ತಿಕವಾಗಿ ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಹಾಗೆಯೇ ನನಗೆ ಇನ್ನೊಂದು ಆಸೆ ಇತ್ತು, ಈ ಸಭೆನ, ಈ ಸಭಾಭವನನ್ನ ನಾನು ಉದ್ಘಾಟನೆ ನಾಗೇಂದ್ರ ಅವ್ರ ಕೈಲಲ್ಲ ನಾನು ಉದ್ಘಾಟನೆ ಮಾಡಿಸ್ಬೇಕಾಗಿತ್ತು ಅಂತ ನನಗೆ ಆಸೆ ಇತ್ತು. ಆಸೆ ಏನಪ್ಪಾ ಅಂತಂದ್ರೆ ಅವ್ರ ತಾಯಿ ಶೈಲಜಾ ಅವ್ರ ಕೈಲಿ ನಾನು ಉದ್ಘಾಟನೆ ಮಾಡಿಸ್ಬೇಕು ಅನ್ನೋ ನನ್ನ ಆಸೆ ಇತ್ತು. ಅದು ಈಡೇರಲಿಲ್ಲ, ಆಸೆಗೆ ಉಳಿತು ಅಂತ ಹೇಳ್ತೇನೆ. ಹಾಗೇನೆ ಅವರು ಬರೀ ಈ ಬೆಳಗಾವಿ ಸಂಸ್ಥೆ ಮಾತ್ರ ಅಲ್ಲ, ಕಲಿದೆ ಅರೆಯಲ್ಲಿ ಲಯನ್ ಕ್ಲಬ್ ಇರ್ಬೋದು, ದೇವಸ್ಥಾನಗಳಿರ್ಬೋದು, ಅರಣ್ಯ ಹೋಬಳಿ ಇತ್ಯಾದಿ ಇತ್ಯಾದಿ ದೇವಸ್ಥಾನಗಳಿಗೆಲ್ಲ ಭಾರಿ ದಾನವನ್ನು ಮಾಡಿದ್ದಾರೆ. ಸಾಮಾನ್ಯ ಎಲ್ಲ ಕೋಟ್ಯಾಧಿಪತಿಗಳಿದ್ರು ಕೂಡ ಮನಸ್ಸಿರೋದಿಲ್ಲ, ಅದು ಇವರಿಗೆ ಮನಸ್ಸಿದೆ. ಇನ್ನು ಮುಂದಿನ ದಿನಗಳಲ್ಲಿ ಅವರಿಗೆ ಆರೋಗ್ಯ, ಐಶ್ವರ್ಯ ಒಳ್ಳೆಯದನ್ನೆಲ್ಲ ಕೊಟ್ಟು ಅದು ನನ್ನ ಮನೆ ದೇವರಲ್ಲಿ, ಅವರ ಮನೆ ದೇವರಲ್ಲಿ, ಇಲ್ಲಿರುವ ಎಲ್ಲ ಮನೆ ದೇವರ ಪರವಾಗಿ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ. ಅವ್ರು ಇನ್ನೂ ದೇವರು ಅವ್ರ ಶಕ್ತಿ ಶಕ್ತಿ ಮತ್ತು ಮನಸ್ಸು ಕೊಡಲಿ ಅಂತೇಳಿ ನಾನು ಈ ಮೂಲಕ ಹೇಳ್ಕೊತೇನೆ. ಹಾಗೆ ಮಾಡಿದ್ವಿ. ಈಗ ಮೂರನೇ ವರ್ಷ, ಈ ವರ್ಷ 15 ಲಕ್ಷ ಮಾಡಿದ್ವಿ. ಅದು 12-13 ಲಕ್ಷ, 12-13 ಲಕ್ಷ ನಮ್ಮ ಕೈಗೆ ಬಂದಿದೆ. ಇನ್ನು 2-3 ಲಕ್ಷ ಬರೋಕ್ಕಿದೆ, ಅದು ಬರುತ್ತೆ ಅನ್ನೋ ವಿಶ್ವಾಸ ನನಗಿದೆ. ಹಾಗೇನೆ ಈ ವಿಚಾರದಲ್ಲಿ ನಾವೆಲ್ಲ ಬೇಕಾದಷ್ಟು ಕೆಲಸಗಳನ್ನ ನಾವು ಮಾಡ್ತಾ ಬಂದಿದ್ದೇವೆ. ನಮ್ಮ ಕೈಲಾದಂತಹ ಸಣ್ಣ ಪುಟ್ಟ ಕೆಲಸಗಳನ್ನ ನಾವು ಮಾಡ್ತಾ ಬಂದಿದ್ದೇವೆ. ಅದರಲ್ಲಿ ಸ್ಟ್ರೈಕ್ ಇರ್ಬೋದು, ಆನೆ ಇರ್ಬೋದು, ಒತ್ತುವರಿ ಇರ್ಬೋದು, ಎಲ್ಲ ಶಾಲೆ, ಎಲ್ಲ ಗೌರ್ಮೆಂಟ್ ಸ್ಕೂಲ್ಗಳಿಗೆ ಒಂದು ದಾನವನ್ನು ನಾವು ಕೊಡ್ತೇವೆ. ಅದರಲ್ಲಿ ಮೊದಲನೇ ವರ್ಷ ನಮಗೆ ಹೈಸ್ಕೂಲಿಗೆ ಕೊಟ್ವಿ, ಒಂದು ವಾಟರ್ ಫಿಲ್ಟರ್ ಕೊಟ್ವಿ, ಒಂದು 27,000 ರೂಪಾಯಿ ವಾಟರ್ ಫಿಲ್ಟರ್ ಕೊಟ್ವಿ. ಹಾಗೆ ನಮ್ಮ ಬೆಳಗಾವಿ ಒಂದು ಸ್ಮಾರ್ಟ್ ಟಿವಿ ಕೊಟ್ವಿ. ಈ ವರ್ಷ ಬಾಟಲಿಗೆ ಅಂತ ಕೊಡಕ್ಕೆ ನಾವು ಮಾಡ್ಕೊಂಡಿದ್ವಿ. ಹಾಗೆ ಅದೆಲ್ಲ ಕೂಡ ಮಾಡ್ತಿದ್ದೇವೆ. ಹಾಗೇನೆ ಮುಂದಿನ ಒತ್ತುವರಿ ಬಗ್ಗೆ ನಮ್ಮ ಮೋಹನ್ ಕುಮಾರ್ ಅವರ ಸಹಾಯದೊಂದಿಗೆ ಸುಮಾರು ಒತ್ತುವರಿ ಸುಮಾರು ಇಲ್ಲಿಂದ 400ರಿಂದ 500 ಅರ್ಜಿ ನಮಗೆ ಬಂತು. 400-500 ಜನ ಬಂದಂತ ಸಂದರ್ಭದಲ್ಲಿ ಕೆಲವರು ಏನಪ್ಪ ನಾವು ಅಂತ ಹೇಳಿದ್ರೆ ನಮ್ಮ ಸಂಘಟನೆ ಬೈತಾ ಇರುವಂತವ್ರು ಕಲ್ತು ಆ ಫಾರಂ ತಗೊಂಡೋಗಿ ಅರ್ಜಿ ಹಾಕೊಂಡು, ಇಲ್ಲಿ ಕೆಲವರು ಫಾರಂ ಬಂದು ಇಲ್ಲಿ ನಮಗೆ ನಾವೇನೋ ಒಂದು ನಿಗದಿ ಮಾಡಿದಂತ ಹಣವನ್ನ ನಮಗೆ ಕೊಟ್ಟು, ಈ ಅವ್ರಿಗೂ ಕೂಡ ಆ ಹಣ ಕೂಡ ಬಿದ್ದಿದೆ, ಆ ಕೊಟ್ಟು ಸಹಕರಿಸಿದ್ರು. ಈ ಸಂದರ್ಭದಲ್ಲಿ ಎಲ್ಲಾ ತರದಲ್ಲೂ ಕೂಡ ನಾವು ಪ್ರಚಾರ ಮಾಡ್ತೀವಿ. ಮನೆ ಮನೆಗೆ ಪಾಂಪ್ಲೆಟ್ ಹಚ್ತೀವಿ, ನಾವು ಫೋನ್ ಕೂಡ ಮಾಡ್ತೀವಿ, ಅದು ಹಾಗೇನೆ ಆಟ ಕಟ್ಟಿ ಕೂಡ ಪ್ರಚಾರ ಮಾಡಿಸ್ತೀವಿ. ಅದೆಲ್ಲ ಮಾಡಿದ್ರು ಕೂಡ ನಮ್ಮ ಜನ ಸೇರ್ತು 3,000 2,000 ಜನರೊಳಗೆ ನಾವು 1,000 ಜನ ಸೇರಿಸೋದ್ರೊಳಗೆ ಸುಸ್ತಾಗ್ತೀವಿ. ಯಾಕಪ್ಪ ಅಂದ್ರೆ ನಮ್ಮ ಜನಗಳು ಏನಾದ್ರು ಪರಿಹಾರ ಕೊಡ್ತೀನಿ ಅಂತ ಹೇಳಿದ್ರೆ 1,000 ಜನ, 3-4 ಸಾವಿರ ಜನ ಸೇರ್ತಾರೆ. ಅದೇ ಸ್ಟ್ರೈಕ್ ಅಂದ್ರೆ ಒಂದು ಕಾರ್ಯಕ್ರಮ ಅಂದ್ರೆ 400-500 ಜನ ಸೇರ್ತಾರೆ. ಇದು ನಮ್ಮ ಸ್ವಾರ್ಥ ಮನೋಭಾವನ ಬಿಡಬೇಕು. ಇದನ್ನೇನಾದ್ರು ಇದೇ ತರ ಮುಂದುವರೆದ್ರೆ ನಮ್ಗೆ ಕಷ್ಟ ಆಗ್ತದೆ. ಹಾಗೆ ನಾವು ಸ್ಟ್ರೈಕ್ ಮಾಡುವಂತ ಸರ್ಕಾರ ಮನಸ್ಸಲ್ಲಿ ಅಂತ ಸಂದರ್ಭದಲ್ಲಿ ನಮ್ಮ ಜನ ಸೇರ್ತಾ ಇದ್ದಾಗ ನೋವಾಗ್ತದೆ. ಜನ ಸಹಕಾರ ಇದ್ರೆ ನಾವೇನ್ ಬೇಕಾದ್ರೂ ಸಾಧನೆ ಮಾಡ್ಬೋದು ಅಂತ ಹೇಳಕ್ ಇಷ್ಟಪಡ್ತೇನೆ. ಹಾಗೇನೆ ಕಟ್ಟ ಕಡೆಯದಾಗಿ ನನಗೂ ಹೊಟ್ಟೆ ಹಸಿದೆ ಅಂತ ಗೊತ್ತು. ಒಂದೇ ವಿಚಾರವನ್ನು ಮಾತ್ರ ಮಾತಾಡಿ ನಾನು ಮಾತು ಮುಗಿಸ್ತೇನೆ. ಏನಪ್ಪಾ ಅಂತ ಹೇಳಿದ್ರೆ, ಏನು ಈ ವರ್ಷ ಇದನ್ನ ನಾವು ಮಾಡಿದ್ದೀವಿ, ಮುಂದಿನ ದಿನಗಳಲ್ಲಿ ನಮ್ಮ ಶಾಲೆ ಉಪಾಧ್ಯಕ್ಷರು ಮುಂದಿನ ದಿನ ಅಧ್ಯಕ್ಷ ಆಗ್ತಾರೆ. ಅವರ ನೇತೃತ್ವದಲ್ಲಿ ಮುಂದಿನ ಮೇಲ್ಗಡೆನ ಓಪನ್ ಆರನ್ನ ಮಾಡಿ ಮುಂದಿನ ದಿನಗಳಲ್ಲಿ ಓಪನ್ ಮಾಡ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತಾ, ನಿಮಗೆ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ನಮ್ಮೆಲ್ಲರಿಗೂ ಅಂತ ಇನ್ನೊಂದೆರಡು ಮಾತು.